ಸರ್ವಜ್ಞ ಕವಿ ಬರೀತಾನ, ಏನು ಅಂದ್ರ, ಮಾತೆ ನಿಮ್ಮ ಹಗೆ ಕೊಲೆಯು, ಮಾತೆ ನಿಮ್ ನಗೆ ನಲಿವು, ಮಾತೆ ನಿಮ್ ಸರ್ವ ಸಂಪದವು ಜಗದೊಳಗೆ, ಮಾತೇ ಮಾಣಿಕ್ಯ ಸರ್ವಜ್ಞ, ಮಾತೇ ಮಾಣಿಕ್ಯ ಸರ್ವಜ್ಞ. ಜಗಳ ಬರೋದು ಎದರಿಂದ ಗೊತ್ತ ನಿಮಗ? ಎದರಿಂದ? ಮಾತಿನಿಂದ ಜಗಳ ಬರೋದು. ಮಾತು ತಪ್ಪಿತು ಅಂದ್ರೆ ಜಗಳ ಶುರು. ಮಹಾಭಾರತ ಆದದ್ದು ಎದರಿಂದ? ಮಾತಿನಿಂದ ಮಹಾಭಾರತ ಆಗಿದ್ದು. ಮಹಾಭಾರತವನ್ನು ನೀವು ಆಮೂಲಾಗ್ರವಾಗಿ ವಿಚಾರ ನೋಡಿದ್ರ, ಕೇಳಿದ್ರ, ಖರೆ ಮಹಾಭಾರತ ಎಲ್ಲಿಂದ ಶುರುವಾಕತ್ ಗೊತ್ತ ನಿಮಗ? ಕೌರವರು ಹುಟ್ಟಿದ್ರು, ಪಾಂಡವರು ಹುಟ್ಟಿದ್ರು, ವಿದ್ಯಾ ಕಲಿತರು, ಅಲ್ಲಿ ತನಕ ಎಲ್ಲ ಸರಿ. ಆದ್ರ ಯಾವಾಗ ಪಾಂಡವರು ಹಸ್ತಿನಾಪುರವನ್ನು ನಿರ್ಮಾಣ ಮಾಡಿಕೊಂಡ್ರು, ಇಂದ್ರಪ್ರಸ್ಥವನ್ನು ನಿರ್ಮಾಣ ಮಾಡಿಕೊಂಡ್ರು, ಆ ನಿನ್ನ ಇಂದ್ರಪ್ರಸ್ಥದಲ್ಲಿ ಸುಂದರವಾಗಿರುವಂಥ ಅರಮನೆಯನ್ನು ಕಟ್ಕೊಂಡ್ರು ಅವರು. ಅದು ಹೆಂಗಿತ್ತು ಅಂದ್ರೆ ಬಹಳ ದಿವ್ಯವಾಗಿತ್ತು. ಬಾಕ್ಲಿದ್ದಲ್ಲೇ god ಕಾಣಿಸ್ತಿತ್ತು, ಆಮೇಲೆ god ಇದ್ದಲ್ಲೇನೆ ಬಾಕ್ಲಿರ್ತಿತ್ತು, ಗೊತ್ತಾಕಿರ್ಲಿಲ್ಲ. ಎಲ್ಲಿ ಬಾಗ್ಲೈತೆ ಅಂತ ಗೊತ್ತಾಕಿದ್ದಿಲ್ಲ, ಎಲ್ಲಿ god ಐತೆ ಅಂತ ಗೊತ್ತಾಕಿದ್ದಿಲ್ಲ. ಆಮೇಲೆ ಎಲ್ಲಿ ನೆಲ ಐತೆ ಅಂತ ಗೊತ್ತಾಗ್ತಿರ್ಲಿಲ್ಲ, ಎಲ್ಲಿ ಜಲ ಐತೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಹಿಂಗೆ ಒಂಥರ ಕಣ್ಣಿಗೆ ಕಣ್ಕಟ್ಟುವ ರೀತಿಯಲ್ಲಿ ಒಂದು ಆಶ್ಚರ್ಯಕರವಾಗಿರುವಂತಹ ಅರಮನೆಯನ್ನ ಇಂದ್ರಪ್ರಸ್ಥದಲ್ಲಿ ಪಾಂಡವರು ದೇವತೆಗಳ ಅನುಗ್ರಹದಿಂದ ನಿರ್ಮಾಣ ಮಾಡಿಕೊಂಡಿದ್ದರು. ಮಯಾಸುರ ಅಂತ ವಿಶೇಷವಾಗಿರುವಂತಹ ಶಿಲ್ಪಿ ಅವನು ಬಂದು ಕಟ್ಟಿಕೊಟ್ಟಿದ್ದ. ಆ ಮನೆ ಓಪನಿಂಗ್ ನೀವು ಹೆಂಗೆ ಕರಿತಿರಲ್ಲ, ಹೊಸ ಮನೆ ಕಟ್ಟಿದ ಕೂಡಲೇ ಅವರು ಅನುಮಾನ ಅರಮನೆ ಕಟ್ಟಿದ ಕೂಡಲೇ ಎಲ್ಲರನ್ನೂ ಕರೆದಿದ್ರು. ಕೌರವರು ಬಂದಿದ್ರು, ದುರ್ಯೋಧನನು ಬಂದಿದ್ದ. ಇವ್ರನ್ನೆಲ್ಲ ಹೊರ ಹಾಕಿದ್ದಲ್ಲ ದುರ್ಯೋಧನ, ಅವನು ಕರಿಬೇಕಲ್ಲ, ಏನಿದ್ರು ದಾಯಾದಿಗಳು ಬಂಧುಗಳು ಕರೆದಿದ್ರು. ಅದೇನಾಯ್ತು ಅಂದ್ರೆ ಮೇಲಿನ ಅಂತಸ್ತದೊಳಗೆ ನಿಂತು ಕುತ್ಕೊಂಡು ನಿಂತ್ಕೊಂಡು ಯಾರ್ಯಾರು ಬರ್ತಿದ್ರ ಅನ್ನುವಂಥದ್ದನ್ನು ದ್ರೌಪದಿ ನೋಡ್ತಾ ಇದ್ಲು. ಅಷ್ಟರೊಳಗನ ದುರ್ಯೋಧನನು ಬಂದಿದ್ದ. ದುರ್ಯೋಧನ ಬಂದ ಮೇಲೆ ಅಲ್ಲೇನಾಯ್ತು ಅಂದ್ರೆ ನೀರು ಕಾಣಕ್ಕಿತ್ತು ಅವನಿಗೆ. ಏ ನೀರ್ನಾಗ ಮತ್ತೆ ಬಟ್ಟೆ ತೊಯ್ತಾವ ಅಂತ ತಿಳ್ಕೊಂಡು ತನ್ನ ಪಂಚ ಮ್ಯಾಲೆ ತಗೊಂಡು ಹೊಂಟವ. ಅಲ್ಲಿ ನೋಡಿದ್ರೆ ನೀರೇ ಇರಲಿಲ್ಲ.
ಆಮೇಲೆ ಮುಂದೆ ಒಂದ್ ಕಡೆ ಹೆಜ್ಜೆ ಇಟ್ಟ, ಅಲ್ಲಿ ನೆಲನ ಕಾಣಿಸ್ತಿತ್ತು. ಅಲ್ಲಿ ನೋಡಿದ್ರೆ ನೀರು ಇತ್ತು, ಢಬಕ್ಕಂತ ನೀರಾಗ ಮುಳುಗಿಬಿಟ್ಟ, ನೀರಾಗ ಬಿದ್ದವ. ಆಮೇಲೆ ಒಂದ್ ಕಡೆ ಬಾಕ್ಲೈತೆ ಅಂತ ಹೇಳಿ ಒಳಗೆ ಹೋಗಕ್ಕೆ ಹೊಕ್ಕನ, ಅಲ್ಲಿ ಗ್ವಾಡಿತ್ತು, ಬಡ್ಕೊಂಡು ತೆಳಗೆ ಬಿದ್ದ. ಆಮೇಲೆ ಇನ್ನೊಂದ್ ಕಡೆ god ಇರ್ಬೇಕು ಅಂತ ತಿಳ್ಕೊಂಡು ಅಲ್ಲೇ ನಿಂತ್ಕೊಂಡಿದ್ದ, ಅಲ್ಲಿ ಬಾಕ್ಲಿತ್ತು. ಹಿಂಗೆ ಕೈ ಹಚ್ಚೋದ್ರಾಗ ಯಾರೋ ಒಬ್ರು ಅಲ್ಲಿಂದ ಬಾಕ್ಲ ತಕೊಂಡು ಒಳಗೆ ಹೊರಗೆ ಬಂದ್ಬಿಟ್ರು. ಇದನ್ನೆಲ್ಲ ನೋಡಿ ನೀರಾಗ ಬಿದ್ದದ್ದು, ಗಾಡಿಗೆ ತಲೆ ಹೊಡ್ಕೊಂಡು ತೆಳಗೆ ಬಿದ್ದದ್ದು ನೋಡಿ ಮ್ಯಾಲೆ ಕುಂತಿದ್ಲಲ್ಲ ಯಾರು, ದ್ರೌಪದಿ. ಆಕೆ ಏನಂದ್ಲು ಅಂದ್ರ, ಅಪ್ಪ ಅಷ್ಟ ಕುರುಡದಾನಂತ ತಿಳ್ಕೊಂಡಿದ್ವಿ, ಕುರುಡನ ಮಗನು ಕುರುಡ ಅದಾನ ಅಂತ ಹೇಳ್ಬಿಟ್ಲ. ಅಂಧಸ್ಯ ಪುತ್ರ ಅಂಧ, ಕುರುಡನ ಮಗ ಕುರುಡ ಅದಾನ ಅಂತ ಅಂದ್ಬಿಟ್ಲು. ತನ್ನ ಗೆಳತಿಯರ ಜೊತೆಗೆ ನಕ್ಕೋತ ಹಿಂಗಂದು ಅಪಹಾಸ್ಯ ಮಾಡಿದ್ಲು. ಅಲ್ಲಿಂದ ಶುರುವಾತ್ ಮಹಾಭಾರತ. ದುರ್ಯೋಧನನ ಮ ದ್ವೇಷಾಗ್ನಿಗೆ ತುಪ್ಪ ಹಾಕಿದಂಗಾಯ್ತು. ಅದು ಜ್ವಾಜ್ವಲ್ಯಮಾನವಾಗಿ ಬೆಳಗಿ ನಿಂತು ಶಕುನಿ ಮಧ್ಯೆ ಬಂದ, ಜೂಲಾಡಿದ್ರು, ಎಲ್ಲ ಸೋತ್ರು, ವನವಾಸಕ್ಕೆ ಹೋದ್ರು, ಅಜ್ಞಾತವಾಸ ಆಯಿತು, ಯುದ್ಧ ಆಯಿತು. ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಹೊಡೆದಾಡಿ ಸತ್ತು. ಎದರಿಂದ? ಮಾತೆ ನಿಮ್ಮ ಹಾಗೆ ಕೊಲೆಯೋ, ಬರೀ ಮಾತಿಂದ. ಮಾತು ಎಷ್ಟು ಕೆಲಸ ಮಾಡ್ದತ್ ನೋಡ್ರಿ.